ದಿನಾಂಕ ಹದಿನೈದು ಒಂದು ಇಪ್ಪತ್ತೈದರನ್ನು ಸರ್ವೆ ಆಗಬೇಕು ಮುಖ್ಯವಾಗಿ ಸರ್ವೆಯಲ್ಲಿ ಜಂಟಿ ಸರ್ವೆಯಲ್ಲಿ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿ ಗಡಿ ಗುರುತು ಮಾಡಬೇಕು ಅಂತ ಹೈಕೋರ್ಟ್ ಡೈರೆಕ್ಷನ್ ಆಗಿತ್ತು ಅದರಲ್ಲಿ ಗಡಿ ಗುರುತಿಸಿ ಒತ್ತುವೆ ಒತ್ತುವರಿದಾರರು ರೆವೆನ್ಯೂ ದಾಖಲಾತಿಗಳಲ್ಲಿ ಇಷ್ಟಿದ್ದಾರೆ ಒತ್ತುವರಿ ಎಷ್ಟಿದ್ದಾರೆ ಅಂತ ಅದನ್ನು ತೀರ್ಮಾನ ಮಾಡೋದಕ್ಕೆ ಅರಣ್ಯಾಧಿಕಾರಿಗಳಿಗೆ ಹೈಕೋರ್ಟ್ ಡೇಷನ್ ಮಾಡಿತ್ತು ಅದಾದ ಮೇಲೆ ಹದಿನೈದು ಸರ್ವೆ ಆಯಿತು ಹದಿನಾರು ಸರ್ವೆ ಆಯಿತು ಇದುವರೆಗೂ ಯಾವುದೇ ರಿಪೋರ್ಟ್ ಕೊಟ್ಟಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ ನಾವು ಆ ದಿವಸ ಸರ್ವೆ ಆದಮೇಲೆ ಡಿ ಸಿ ಸಾಹೇಬು ಅರಣ್ಯಾಧಿಕಾರಿಗಳೆಲ್ಲ ಒಂದು ಪ್ರೆಸ್ ಮೀಟ್ ಮಾಡಿರಬೇಕು ಆ ಮಾಡಿದ ವಿಷಯದಲ್ಲಿ ಅರಣ್ಯಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಜಿಲ್ಲಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಈ ಜಿಲ್ಲಾಧಿಕಾರಿಗಳು ಆದವರು ಹದಿನೈದು ದಿವಸ ಮುಂಚೆನೆ ನೋಟಿಸ್ ಕೊಟ್ಟಿದ್ದಾರೆ ಒತ್ತುವುದಾರರಿಗೆ ಏನೇನು ದಾಖಲೆಗಳು ಬೇಕು ಏನು ದಾಖಲೆಗಳು ಇವೆ ಅನ್ನೋದು ಗಮನಿಸದೆ ಸಾಮಾನ್ಯವಾಗಿ ಕ್ಲಾಸ್ ಡಿ ಅಧಿಕಾರಿಗಳು ಇರ್ತಾರಲ್ಲ ಆತರ ಹೋಗಿ ಸರ್ವೆ ಮಾಡ್ಕೊಂಡು ಬಂದಿರ್ತಾರೆ ಅದರಲ್ಲಿ ಸರ್ವೆ ಸೆಟಲ್ಮೆಂಟ್ ಇಲ್ಲ ಸರ್ವೆ ಮ್ಯಾಪ್ ಇಲ್ಲ ಅಂತ ಅಲಿಗೇಷನ್ ಮಾಡ್ತಾರೆ ಅವರು ಏನು ಅಲಿಗೇಷನ್ ಮಾಡಿದ್ದಾರೆ ಡಿ ಕೆ ರವಿ ಅವರಿದ್ದಾಗ ಪ್ರಭಾವಿ ವ್ಯಕ್ತಿಗಳು ಡಿ ಕೆ ರವಿಯನ್ನು ಉಪಯೋಗಿಸ್ಕೊಂಡು ಏನು ರಿಪೋರ್ಟ್ ಮಾಡಿದಾರೋ ಅದೇ ರಿಪೋರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಾರೆ ಇವರು ಆದರೆ ಡಿ ಕೆ ರವಿ ಏನು ಆರೋಪಗಳು ಮಾಡಿದಾರೋ ಏನೋ ಇದೆಯೋ ಇಲ್ಲ ಇಲ್ಲವಂತ ಹೇಳ್ತಾಯಿದ್ರು ಆ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ ನಾವು ಕೊಟ್ಟಿದ್ದೀವಿ ಅವರ ಹತ್ರನೂ ಇದೆ ಆ ದಾಖಲೆಗಳನ್ನು ನಾವು ಆರ್ ಟಿ ಅಡಿಯಲ್ಲಿ ಇದೇ ಜಿಲ್ಲಾಧಿಕಾರಿ ನಾವು ತೊಗೊಂಡಿದ್ದೀವಿ ಆ ಜಿಲ್ಲಾಧಿಕಾರಿಗಳಿಗೆ ದಾಖಲೆ ಇದೆಯಾ ಅಂತ ಸಾಮಾನ್ಯ ಜ್ಞಾನನೂ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ ಅವರು ಒತ್ತುವರಿದಾರರ ಹತ್ರ ಕೈ ಕಟ್ಕೊಂಡು ನಿಂತ್ಕೊಳ್ತಾರೆ ಒಟ್ಟುವರಿದಾರರು ಆರೋಪಿಗಳು ನನ್ನ ಪ್ರಕಾರ ಆರೋಪಿಗಳು ಅಂತ ಅವ್ರ ಮುಂದೆ ಜಿಲ್ಲಾಧಿಕಾರಿಯಾದವರು ಕೈ ನಿಂತಾರೆ ನಮ್ಮ ಕೋಲಾರ ಜನತೆ ತಲೆ ಇದಕ್ಕೆ ಮತ್ತೆ ಈಗ ನಾವು ಜಿಲ್ಲಾಧಿಕಾರಿಗಳು ಯಾವ ದಾಖಲೆಗಳು ಇಲ್ಲ ಅಂತ ಹೇಳಿದಾರೋ ಅವು ನಾವು ಚೀಫ್ ಸೆಕ್ರೆಟರಿ ಕೊಟ್ಟಿದ್ದೀವಿ ಮತ್ತು ಎ ಸಿ ಎಸ್ ಫಾರೆಸ್ಟ್ ಕೊಟ್ಟಿದ್ದೀವಿ ಮತ್ತು ನಾವು ಸರಿಯಾದ ರೀತಿಯಲ್ಲಿ ಸರ್ವೆ ಜಂಟಿ ಸರ್ವೆ ನಡೆಸಲ್ಲ ಇವರು ಸರ್ಕಾರ ಅವ್ರ ಗಮಲಿಕ್ಕಿದೆ ಅಂತ ನಮ್ಗೆ ಗೊತ್ತಿದೆ ಅದಕ್ಕೋಸ್ಕರ ನಾವು ಇಪ್ಪತ್ತು ಏಳು ಇಪ್ಪತ್ತ್ನಾಲ್ಕರಲ್ಲಿ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಬರೆದಿದ್ದೀವಿ ಕೇಂದ್ರ ನಾರಾಯಣ ನ್ಯಾಯಾಲಯಕ್ಕೆ ನಮಗೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದಿಂದ ನಮಗೆ ಸರ್ವೆ ಆಗಬೇಕು ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಒತ್ತುವರಿದಾರು ತುಂಬ ಪ್ರಭಾವಿಗಳು ಅಂತ ಹೇಳಿ ನಾವು ಆಲಿಸ ಬರೆದಿದ್ರೆ ಹದಿನೇಳು ಹನ್ನೆರಡು ಇಪ್ಪತ್ನಾಲ್ಕರಂದು ನಮಗೆ ಸ ಅರಣ್ಯ ಇಲಾಖೆಯಿಂದ ನಮಗೆ ಒಂದು ಲೆಟ್ರ್ ಬಂದಿದೆ ಕಂಪ್ಲೇಂಟ್ ಈ ಥರ ಒತ್ತಾಯ ಒತ್ತಾಯ ಮಾಡ್ತಾ ಇದ್ದಾರೆ ಅದನ್ನು ನೀವು ಗಮನಿಸಿ ಅಂತ ಈಗ ಏನಾದರೂ ಅವರು ಸರಿಯಾದ ರಿಪೋರ್ಟ್ ಹಾಕಿಲ್ಲ ಅಂದರೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಅವ್ರನ್ನ ಪಾರ್ಟಿ ಮಾಡ್ತೀವಿ ಫಾರೆಸ್ಟ್ ಸರ್ವೇ ಇಂದ ಇಂಡಿಯಾದಿಂದ ನಾವು ಅಳತೆ ಮಾಡಬೇಕು ಅಂತ ನಾವು ಆಲ್ರೆಡಿ ಕೊಟ್ಟಿರೋದ್ರಿಂದ ಅದನ್ನು ನಾವು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ನಮ್ಮ ಜನಕ್ಕೆ ಅರಣ್ಯ ಒತ್ತುವರಿದಾರರಿಗೆ ಇದೊಂದು ಎಚ್ಚರಿಕೆ ಇದು ಯಾರೇ ಅರಣ್ಯ ಒತ್ತುವರಿ ಮಾಡಿದರೂ ಸಹ ನಾವು ಬಿಡಲ್ಲ ಈ ಅರಣ್ಯ ಒತ್ತುವರಿದಾರರು ಸುಮಾರು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ ಅವ್ರು ತೋರಿಸ್ತಾ ಇದ್ರು ಅವತ್ತು ತಾವು ಗಮನಿಸಿರ್ಬೋದು ನಾನೆಲ್ಲ ಕ್ರೈಪತ್ರ ಮಾಡ್ಕೊಂಡಿರೋದು ಈ ಕ್ರೈಪತ್ರ ಮಾಡ್ಕೋಬೇಕಾದ್ರೆ ಗ್ರಾಂಟ್ ಸರ್ಟಿಫಿಕೇಟ್ಗಳನ್ನ ಸೃಷ್ಟಿ ಮಾಡ್ತಾರೆ ಆ ಸೃಷ್ಟಿ ಮಾಡಿ ಅವ್ರ ಹೆಸರಿಗೆ ಗ್ರ್ಯಾಂಟ್ ಮಾಡಿಸಿ ಅವರಿಂದ ಕೆಲವು ದಾಖಲೆನ ಕ್ರೈಪತ್ರ ಮಾಡ್ಕೊಳ್ತಾರೆ ಅದರಿಂದ ಲೋನ್ ತಗೊಳ್ತಾರೆ ಕೇಳಿದರೆ ನಾವು ತಗೊಂಡಿರೋ ತಗ ಜಾಮೀನು ಅಂತ ಹೇಳ್ತಾರೆ ಇದೆಲ್ಲ ಸೃಷ್ಟಿಕರ್ತರು ಇದು ನಮ್ಮ ತಾಲೂಕಿನಲ್ಲಿ ಶ್ರೀನಿವಾಸ ತಾಲೂಕಲ್ಲಿ ಸೃಷ್ಟಿಕರ್ತರು ಮಾಡ್ತಿರೋ ವ್ಯವಹಾರಗಳಿಲ್ಲಲ್ಲ ಸಮಯ ಬರುತ್ತೆ ಇಲ್ಲ ಕೆಲವು ವಿಷಯಗಳು ಇದೆ ಈ ವಿಚಾರದಲ್ಲಿ ಈಗಾಗಲೇ ಮಾನ್ಯ ಹೈಕೋರ್ಟಿನ ನಿರ್ದೇಶನದಂತೆ ಸರ್ವೆ ನಡೆದಿದೆ ಆದರೆ ಈ ಸರ್ವೆ ಹೈಕೋರ್ಟ್ ಕೊಟ್ಟಿದ್ದಂಥ ನಿರ್ದೇಶನ ಏನಂತಂದರೆ ಅರಣ್ಯ ಜಮೀನನ್ನು ಅರಣ್ಯ ಜಮೀನಿನ ಗಡಿಯನ್ನು ಗುರುತಿಸಿ ಅಂತ ಹೇಳಿರೋದು ಅದನ್ನು ಮೊದಲು ಮಾಡಬೇಕಿವರು ಅದನ್ನು ಮಾಡ್ದೆ ಮಾಡದೆ ತಪ್ಪುಗಳು ಮಾಡಿದ್ದರಲ್ಲಿ ತಪ್ಪುಗಳು ಮಾಡಿದರೆ ಖಂಡಿತ ಇದು ಸೆಂಟ್ರಲ್ ವಿಜಿಲೆನ್ಸ್ಗೆ ಹೋಗ್ತದೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ಗೆ ಈ ಅಧಿಕಾರಿಗಳು ತಪ್ಪು ಮಾಡಿದ್ದನ್ನು ಅಲ್ಲಿ ಕ್ವಶನ್ ಮಾಡಬೇಕಾಗ್ತದೆ ಕಡೆಗೆ ಅರಣ್ಯ ಕೇಂದ್ರ ಅರಣ್ಯ ಇಲಾಖೆ ಇದರಲ್ಲಿ ರೆಸ್ಪಾಂಡೆಂಟ್ ಆಗ್ತಾರೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಇಂದ

ಸರ್ಕಾರಿ ಲ್ಯಾಂಗ್ ಯಾವಾಗ ಬಸವದ್ಯೂ ಜಮೀನು ಅರಣ್ಯ ಇಲಾಖೆಗೆ ವರ್ಗಾವಣೆ ಆದ ಮೇಲೆ ಮಿಟೇಟ್ ಆಗಿ ಆಗಿದೆ ಜಿಲ್ಲಾಧಿಕಾರಿ